ಅದು ನಿಮ್ಮ ತಾತನ ಸೊತ್ತ, ನಿಮ್ಮಪ್ಪನ ಸೊತ್ತ, ಇಲ್ಲ ನೀವೇನಾರ ಹೈಕೋರ್ಟಾ, ನೀವೇನಾರ ಸುಪ್ರೀಂ ಕೋರ್ಟಾ, ನೀವೇನಾರ ಕಂದಾಯ ಇಲಾಖೆನ? ನೀವು ಏನು ಅಧಿಕಾರ ಇದೆ ನಿಮಗೆ ಪಂಚಾಯತ್ ಮಾಡೋಕ್ಕೆ? ಅದನ್ನು ನಾರಾಯಣಪ್ಪನವ್ರನ್ನೂ ಸೇರಿಸಿದ್ದೀರಿ ನೀವು ಸೈನ್ ಹಾಕೋರಂತ. ಜಾಗದಲ್ಲಿ ಅಲ್ಲಿಂದ ಖಾಲಿ ಬಿಟ್ಟಿದ್ದು, ಅಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇತ್ತು. ಹುಡುಗರು ಪುಂಡು ಪೋಖ್ರಿಗಳು ಜಾಸ್ತಿ ಆಗಿದ್ರು. ನಾನು ಮತ್ತು ನಮ್ಮ ನಾರಾಯಣಪ್ಪನವರು ಅಲ್ಲಿ ಸದಸ್ಯರಾದಾಗ, ಇವರು ಉಪಾಧ್ಯಕ್ಷರಾದಾಗ ಇದಕ್ಕೇನಾದರೂ ಒಂದು ಬಂದೋಬಸ್ತ್ ಮಾಡಬೇಕಂತೇಳಿ ಯಾರೋ NGOರ್ನ ನಮ್ಮ ಪ್ರಿನ್ಸಿಪಾಲು ಮತ್ತು ಲೆಕ್ಚರರು ಹಿಡಿದು 15 ಲಕ್ಷ ರೂಪಾಯಿ ದಾನವಾಗಿ ಕೊಟ್ಟರು. ಅದನ್ನು ತಾತ್ಕಾಲಿಕವಾಗಿ ತಂತಿ ಬೇಲಿ ಹಾಕಿದ್ದೀರಿ. ಅದಕ್ಕಿಂತ ಮುಂಚಿತವಾಗಿ ಆ ಜಾಗಕ್ಕೆ ನಾವು ನಮ್ಮ ಸಂಘಟನೆಯಿಂದ ಹೋರಾಟಗಳು ಮಾಡಿ ನಾರಾಯಣ ಸಮರ ಕಾಲಘಟ್ಟದಲ್ಲಿ 2009ರಲ್ಲಿ ಜಾಗ ಆಯಿತು. ಅದಕ್ಕೆ ಮೊದಲು ಕಾಲೇಜು ಇಲ್ಲಿ ಬಸ್ ಸ್ಟಾಪಲ್ಲಿ ಸರ್ಕಾರಿ ಕಾಲೇಜು ಇದು ಸ್ಕೂಲಲ್ಲಿ ನಡೀತಾ ಇತ್ತು. ಆವಾಗ ಅವರು ತೋರಿಸೋರಲ್ಲೆಲ್ಲ, ಮಾಜಿ ಮಿನಿಸ್ಟ್ರು ಅಧ್ಯಕ್ಷರಾಗಿದ್ದರು, ಶಿವಪ್ಪನವರು ಉಪಾಧ್ಯಕ್ಷರಾಗಿದ್ದರು ಕಾಲೇಜ್ಗೆ, ಉಮೇಶ್ ಅವರು ಖಜಾಂಚಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಅವ್ರು ಯಾವುದು ಆದಂಥ ಅಭಿವೃದ್ಧಿ ಮಾಡಲಿಲ್ಲ. ಇವತ್ತು ಆ ಕಾಲೇಜ್ ಕಾಂಪೌಂಡ್ ಹಾಕಿದ ಮೇಲೆ ನಮಗೆ ಸಿಕ್ಕಾಪಟ್ಟೆ ಅಲ್ಲಿ ದಾರಿ ಬೇಕು, ಇಲ್ಲಿ ದಾರಿ ಬೇಕು ಅಂದರು. ಈಗಾಗಲೇ ಪ್ಲಾಂಟೇಶನ್ ದಾರಿ ಮಾಡಿಕೊಟ್ಟಿದ್ದೀರಿ, ಗೇಟ್ ಇಕ್ಕಿದ್ದೀರಿ, ಕಾಲೇಜ್ಗೂ ಗೇಟ್ ಇಕ್ತಾರೆ. ಸಾರ್ವಜನಿಕರಿಗೆ ವಾಕಿಂಗ್ ಮಾಡೋಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಯಾವುದೇ ಅಡ್ಡಿ ಇಲ್ಲ. ಇಷ್ಟು ಕಾಲೇಜು ವಿಚಾರ. ಕಾಲೇಜಲ್ಲಿ 233 ಸ್ವಲ್ಪ ಒತ್ತುವರಿ ಇದೆ. ಕಾಲೇಜಲ್ಲಿ 180ರಲ್ಲಿ 6 ಎಕರೆ ಒಳಗೆ 6 ಎಕರೆ ಇಲ್ಲ, ಸುಮಾರು 3/4 ಎಕರೆ 1 ಎಕರೆ ಸಾಲ್ಟೇಜ್ ಇದೆ. ಅದು 3 ಕಡೆ ದಾರಿಗಳಿಗೆ ಹೋಗಿದೆ, 4 ಕಡೆ ದಾರಿಗಳಿಗೆ ಹೋಗಿದೆ. ಆ ಗೋಮಾಳವನ್ನು ಒತ್ತುವರಿ ಇರೋ ಜಾಗನ ಸುಮಾರು ಜನ, ಅವ್ರ ಹೆಸರು ಹೇಳೋದು ಬೇಡ, 4-5 ಜನ ಅದು ಕಬಳಿಸಿ ಅಲ್ಲೇನಾದರೂ ಒಂದು ಜಾಗನ ಕಬಳಿಸ್ಕೋಬೇಕಂತೇಳಿ ಅವರು ಪ್ರಯತ್ನ ಮಾಡಿದರು. ಆ ಪ್ರಯತ್ನಕ್ಕೆ ವಿಫಲ ಆಯಿತು. ನಾನು ಮತ್ತು ನಾರಾಯಣಪ್ಪನವರು ಮತ್ತು ನಮ್ಮ ಕಾಲೇಜು ಸ್ಟಾಫ್ನವರೆಲ್ಲ ಸೇರಿ ಕಾಂಪೌಂಡ್ ಹಾಕಿದ್ದೀರಿ ಈಗ ಸದ್ಯಕ್ಕೆ. ಇಷ್ಟು ವಿಚಾರ. ಈಗ ನಾನು ಯಾವುದೇ ರಾಜಕೀಯ ಪಕ್ಷದಲ್ಲಿಲ್ಲ. ನಾವು 30-40 ವರ್ಷದಿಂದ ಹೋರಾಟಗಳು ಬರ್ತಿದ್ದೀರಿ. ಜೊತೆಗೆ ನಮ್ಮ ನಾರಾಯಣಪ್ಪನವರು ಇದ್ದಾರೆ. ಅವ್ರು ಯಾವುದೇ ರಾಜಕೀಯ ಪಕ್ಷದಲ್ಲಿ ನಮ್ಗೆ ಅದ್ರೊಳಗೆ ಕೆಲಸ ಇಲ್ಲ. ಬಿ ಗೋಪಾಲ್ ಅವ್ರ ಕಾಲಘಟ್ಟದಿಂದ, ಮಾವಳಿ ಶಂಕರ್ ಕಾಲಘಟ್ಟದಿಂದ ಅವರು ನಮ್ಮ ಟಚ್ಚಲ್ಲಿದ್ದಾರೆ. ಇದು ನಮ್ಮ ವೈಯಕ್ತಿಕ ಸಂಬಂಧಗಳು ನಮಗೆ. ನಾವು ರಾಜಕೀಯದಲ್ಲಾಗಲಿ ಇನ್ನೊಂದಾಗಲಿ ಇಲ್ಲ. ನಾರಾಯಣಪ್ಪವ್ರ ಸಂಘಟನೆ ಸುಮಾರು 35-40 ವರ್ಷ ನಮ್ಮ ಜೊತೆಗಿದ್ದಾರೆ. ಅನೇಕ ಸಾಮಾಜಿಕ ಕಳಕಳಿ ಹೋರಾಟಗಳಲ್ಲಿ ಭಾಗವಹಿಸ್ತೀರಿ. ಅವ್ರ ಜೊತೆಗೆ ನಾವಿರ್ತೀರಿ, ನಮ್ಮ ಜೊತೆಗೆ ಅವ್ರು ಇರ್ತಾರೆ. ಇದು ನಮ್ಮ ವೈಯಕ್ತಿಕ ವಿಚಾರಗಳು. ಆದರೆ ಜಯಣ್ಣವರು, ಮಾನ್ಯ ಸೀನಿಯರ್ ಜಯಣ್ಣವರು ಮತ್ತು ಉಮೇಶ್ ಬಾಬು ಅವರು ಮತ್ತು ಇನ್ನೂ ಅನೇಕರು ಯಾವುದೋ ಒಂದು ಸಂಘಟನೆಗಳ ಜೊತೆ ಇದ್ಕೊಂಡು ಏನೇನೋ ಮಾಡ್ತಾನೆ ನಾರಾಯಣಪ್ಪನು, ಸಂಘಟನೆಗಳು DSS ಮಾತು ಬಂದರೆ ನಮ್ಮನ್ನು ಕೇವಲವಾಗಿ ಮಾತಾಡ್ತಾರೆ ಅವರು. DSS ಹುಟ್ಟ 51 ವರ್ಷ ಆಗಿದೆ. DSS ಇತಿಹಾಸ ಗೊತ್ತೇನ್ರಿ ನಿಮಗೆ? DSS ಅವ್ರಿಗೆ ಈ ದೇಶದ ಇತಿಹಾಸ ಗೊತ್ತಿದೆ, ಸಂವಿಧಾನ ವಿಚಾರ ಗೊತ್ತಿದೆ, ಪ್ರಜಾಪ್ರಭುತ್ವ ಇತಿಹಾಸ ಗೊತ್ತಿದೆ. ನಾವು ಸಾಮಾಜಿಕ ಕಳಕಳಿಯಿಂದ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀರಿ. ನಿಮ್ಮಂಗೆ ನಾವು ಯಾವುದೋ ಆಸ್ತಿ ಪಾಸ್ತಿಗಳು ಮಾಡ್ಕೊಂಡಿಲ್ಲ.
ಮಾಡ್ಕೊಂಡಿಲ್ಲ. ಬೆಂಗಳೂರಿಂದ ಮಂಗಳೂರು, ಮಂಗಳೂರಿಂದ ಬೆಳಗಾಂ ಗಂಟ ನಾವು ಹೋರಾಟ ಮಾಡ್ತೀರಿ. ಇವ್ರು ಯಾರ್ರೀ ನರೇಶ್ ಅವರು? ಕೆಳಗಡೆ ಸಂತೆ ಬೀದಿಯಿಂದ ಮ್ಯಾಲಕ್ಕೆ ಬಂದವನು ಅಂತ ಹೇಳಕ್ಕೆ ಯಾರ್ರೀ ನೀವು? ನಾವು ಕರ್ನಾಟಕದ ಉದ್ದಗಲಕ್ಕೂ ಕೃಷಿಗೊಂದು ಭೂಮಿ, ನತ್ತಿಗೊಂದು ಸೂರು, ಎಂಡ ಸಾರಾಯಿ ಬೇಡ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿ, ಹೋಬಳಿಗೊಂದು ಶಾಲೆ ಕೊಡಿ, ಹೋಬಳಿಗೊಂದು ವಸತಿ ಶಾಲೆ ಕೊಡಿ ಅಂತ ನಾವು ಹೋರಾಟಗಳು ಮಾಡ್ಕೊಂಬಂದು ಇಲ್ಲಿವರೆಗೂ ನಾವು ಹೋರಾಟಗಳಲ್ಲೇ ಸಾಯ್ತಾ ಇದ್ದೀರಿ. ವಯಸ್ಸು ಆಗಿದೆ. ಇವತ್ತು ನೀವು ಕೇವಲವಾಗಿ ಮಾತಾಡ್ತಿಲ್ಲ, ಯಾರೋ DSS ಜೊತೆ ಹಾಕೊಂಡು ಏನೇನೋ ಮಾಡ್ತಾರೆ ನಾರಾಯಣಪ್ಪನಂತ. ನಾರಾಯಣಪ್ಪನವರು ನಾವು ಕಣ್ಣಿಗೆ 40 ವರ್ಷಗಳ ಕಾಲ ಯಾವುದು ಮೋಸ ವಂಚನೆ ಮಾಡಿಲ್ಲ. ಆತನ ಸ್ವಂತ ಶ್ರಮದಿಂದ ಸಣ್ಣ ಪುಟ್ಟ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಮೇಲೆ ಬಂದವನ ಹೊರತು ನಿಮ್ಮಂಗೆ ಯಾರಿಗೂ ಆತನ ಯಾಮಾರಿಸಿಲ್ಲ, ಯಾವುದು ಕಬಳಿಸಿಲ್ಲ. ಆ ಒಂದು ಪ್ರಾಮಾಣಿಕತೆಯನ್ನು ನಾವು ಬೆಂಬಲಿಸ್ಕೊಂಡು ಅವ್ರ ಜೊತೆಗಿದ್ದೀರಿ. ಇವತ್ತು ಇದ್ದೀರಿ, ನಾಳೆನೂ ಇರ್ತೀರಿ. ಇದು ನಮ್ಮ ಸ್ವಂತ ವೈಯಕ್ತಿಕ. ಇನ್ನು ಉಮೇಶ್ ಬಾಬು ಅವರು ವಿಚಾರಕ್ಕೆ ಬಂದರೆ, ಕಾಲೇಜ್ ವಿಚಾರ ಆಲ್ರೆಡಿ ಮುಗಿಸಿದ್ದಾರೆ, ಏನೇನು ನಡೆದಿದೆ ಅಂತ ನಿಮ್ಮ ದಾಖಲೆಗಳ ಸಮೇತ ಈಗಾಗಲೇ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ ತಮಗೆ. ಇನ್ನು ಸರ್ಕಾರಿ ಶಾಲೆ 16 ಗುಂಟೆ 2004-5ರಲ್ಲಿ ಜಿಲ್ಲಾಧಿಕಾರಿಗಳ ಆದೇಶದಂತೆ ಆಗಿತ್ತು. ಸೂರ್ಯನಾರಾಯಣರವರು ಮತ್ತು ನಮ್ಮ ನಾರಾಯಣಪ್ಪನವರು ಅದನ್ನು ಹೋರಾಟ ಮಾಡಿ ಜಾಗ ಉಳಿಸಿದರು. ಆ ಜಾಗ ಇವತ್ತು ನೀವು ಬೆಸ್ಕಾಂ ಮಾರಿದಿರಲ್ಲ, ನಿಮ್ಗೇನಾರು ಮಾನ ಮರ್ಯಾದೈತಾ? ನಿಮ್ಗೇನು ಗತಿ ಇಲ್ವಾ? ಅದು ಯಾಕೆ ಮಾಡಿದ್ದೀರಂತ ನಾನು ಇವತ್ತು ನಿಮ್ಮ ಮುಂದೆ ಬಿಚ್ಚಿ ಹೇಳ್ತೀನಿ. ಇವತ್ತು ನೀವು ನೂರಾರು ಎಕರೆ ಭೂಮಾಲೀಕರು ಉಮೇಶ್ ಬಾಬು ಅವರೇ, ನೀವು ನೂರಾರು ಎಕರೆ ಭೂಮಾಲೀಕರು, 150 ಎಕರೆ ಜಮೀನಲ್ಲಿ ನಂಬಿರೋರಿಗೆ ಜಡಿ ಕೊಟ್ಟಿದ್ದೀರಾ, 2000 ಕೋಟಿ ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ. ಅದರಲ್ಲಿ ನೀವು ಬೆಸ್ಕಾಂ ಅವ್ರಿಗೆ ಏನೋ ಪುಕ್ಸಟೆ ನಾವು ಕೆಲಸ ಮಾಡಿಸ್ಕೊಂಡಿದ್ದೀರ ಅನ್ನೋ ಗೊತ್ತಿಲ್ಲ ನಮಗೆ. ದೊಡ್ಡ ಲೈನ್ಗಳಿತ್ತು, ಹೈಟೆನ್ಷನ್ ಲೈನ್ ಎತ್ತಿ ರೋಡ್ ಪಕ್ಕದಾಗ ಹಾಕಿದ್ದೀರಾ. ನಿಮ್ಮ ಸ್ವಂತ ಖಾಸಾಗಿ ಜಮೀನಲ್ಲಿತ್ತು ಹೈಟೆನ್ಷನ್ ಲೈನ್ಗಳು, ಅದನ್ನ ಎತ್ತಿ ಹಾಕಿದ್ದೀರಾ. ಇನ್ನು ಅನೇಕ KB ಕೆಲಸಗಳು ನೀವು ಮಾಡ್ಸ್ಕೊಂಡಿದ್ದೀರಾ. ಪುಕ್ಸೆಟ್ಟಿ ಮಾಡ್ಕೊಂಡು ಈ ಜಾಗನ ಹೊಡೆದಿದ್ದೀರಾ. ಅದು ನಿಮ್ಮ ತಾತನ ಸೊತ್ತ, ನಿಮ್ಮಪ್ಪನ ಸೊತ್ತ, ಇಲ್ಲ ನೀವೇನಾರ ಹೈಕೋರ್ಟಾ, ನೀವೇನಾರ ಸುಪ್ರೀಂ ಕೋರ್ಟಾ, ನೀವೇನಾರ ಕಂದಾಯ ಇಲಾಖೆರ? ನೀವು ಏನು ಅಧಿಕಾರ ಇದೆ ನಿಮಗೆ ಪಂಚಾಯತ್ ಮಾಡೋಕ್ಕೆ? ಅದನ್ನು ನಾರಾಯಣಪ್ಪನವ್ರನ್ನೂ ಸೇರಿಸಿದ್ದೀರ ನೀವು ಸೈನ್ ಹಾಕೋರಂತ. ಪಂಚಾಯತಿ ಸಭೆ ಕರೆದಾಗ ಸೈನ್ ಹಾಕ್ಬಿಟ್ಟು ಒಳಗೆ ಹೋಗ್ತಾರೆ, ರೆಜುಲೇಷನ್ ಪಾಸ್ ಸೈನ್ ಹಾಕಿದಾರ. ಇದು ಸುಳ್ಳು ಮಾಹಿತಿ. ನೀವು ಪ್ರಜ್ಞಾವಂತರಾಗಿದ್ದೀರಾ.
ಅಲ್ಲ, ಅವ್ರು ಕೇಳೋದು ಅದು ಸರ್ಕಾರದಲ್ಲ ಅಂತ. ಈಗ KEB ಕೂಡ ಒಂದು ಸರ್ಕಾರಿ ಇಲಾಖೆ, ಸರ್ಕಾರ ಥರ ಕೊಟ್ಟಿರೋದ್ರಿಂದ ಅಂತ ಹೇಳ್ತಿರೋದು.
ಯಾಕೆ ನಿಮ್ಮ ಇವತ್ತು 80 ಎಕರೆ 90 ಎಕರೆ ನೀವು ಕೊಟ್ಟಿದ್ದೀರಲ್ಲ, ಸರ್ಕಾರದಿಂದ CSIಟ್ಗಳಿರ್ತಾವಲ್ಲ, ಅಲ್ಲಿ ತಗೊಂಡು ಕೊಡ್ರಿ ನಿಮಗೆ. ಇಲ್ಲ ತಾಕತ್ತಿದ್ರೆ ಬಡವ್ರಿಗೆ ಇವತ್ತು ನೂರಾರು ಜನ ಸಾವಿರಾರು ಜನ ಬಡವರಿದ್ದಾರೆ. ನಿಮ್ಮ ಜಮೀನೇ ಒಂದು 10 ಎಕರೆ ಕೊಡ್ತೀರಾ ನೀವೇ ಜನಗಳಿಗೆ? ಕೊಡೋಕ್ಕಾಗುತ್ತಾ ನೀವು?
ಹಂಗಾಗಿ ನೀವು ಈ ಸಂಘಟನೆ ಕೇವಲ ಮಾತಾಡ್ತೀರಲ್ಲ, ನಾವು ಭಗವಾನ್ ಬುದ್ಧರ ಬಗ್ಗೆ ತಿಳ್ಕೊಂಡಿದ್ದೀರಿ, ಬಸವಣ್ಣರ ಬಗ್ಗೆ ತಿಳ್ಕೊಂಡಿದ್ದೀರಿ, ಕನಕದಾಸರ ಬಗ್ಗೆ ತಿಳ್ಕೊಂಡಿದ್ದೀರಿ, ಸ್ವಾಮಿ ವಿವೇಕಾನಂದರ ಬಗ್ಗೆ ತಿಳ್ಕೊಂಡಿದ್ದೀರಿ, ಯಮನ್ ಯೋಗಿ ಬಗ್ಗೆ ತಿಳ್ಕೊಂಡಿದ್ದೀರಿ. ನಿಮ್ಗೇನ್ರಿ ಗೊತ್ತಿದೆ? ಕೇವಲ ಮಾತಾಡ್ತೀರಲ್ಲ ನೀವು ಸಂಘಟನೆಯವ್ರ ಬಗ್ಗೆ. ಈ ದೇಶದ ಇತಿಹಾಸ ಗೊತ್ತಾ ನಿಮಗೆ? ನೀವು ಸಂವಿಧಾನಕ್ಕೆ ಬೆಲೆ ಕೊಡ್ತೀರಾ, ಪ್ರಜಾಪ್ರಭುತ್ವಕ್ಕೆ ಬೆಲೆ ಕೊಡ್ತೀರಾ, ಈ ನೆಲದ ಕಾನೂನಿಗೆ ಬೆಲೆ ಕೊಡ್ತೀರಾ? ನಿಮ್ಮದೇ ಆದಂಥ ನೀವು ಬೆಳ್ಕೊಂಡಿದ್ದೀರಾ, ಬೆಳ್ಕೊಳ್ರಿ. ಆದರೆ ಬಡವ್ರ ಪರವಾಗಿ, ಶೋಷಿತರ ಪರವಾಗಿ ನಿಮ್ಮದು ಹುಲ್ಲು ಕಡ್ಡಿದಷ್ಟು ನೀವು ಶ್ರಮ ಇಲ್ಲ, ಸೇವೆನೂ ಇಲ್ಲ.
ನರೇಶ್ ಅವ್ರದ್ದು ಇದುವರೆಗೂ ಒಂದೇ ಒಂದು ದೌರ್ಜನ್ಯ ಕೇಸ್ ಇಲ್ಲ ಅಂತ ಹೇಳ್ತಾರೆ. ಇದುವರೆಗೆ ಯಾವುದೋ ಒಂದೇ ಒಂದು ಗಲಾಟೆ ಕೇಸ್ ಇದ್ರೆ ಹೇಳಿ ನನ್ನ ಮೇಲೆ, ನಾನು SC ಅಂತ ಇದುವರೆಗೂ ಯಾರಿಗೂ ಗೊತ್ತೇ ಇಲ್ಲ, ಆ ಥರ ನಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತಾರೆ ನರೇಶ್ ಅವರು. ಒಂದೇ ಒಂದು ರಿಮಾರ್ಕ್ ಇಲ್ಲ, ನಾನು ದಲಿತ ಅಂತ ಕೂಡ ಇದುವರೆಗೂ ಯಾರಿಗೂ ಗೊತ್ತೇ ಇಲ್ಲ.
ಆಯಿತು, ಅವ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ನಮಗೆ ಅವ್ರಿಗೆ ಯಾವುದು ಇರು ಹೇಳ್ತೀನಿ.
ಸರ್, ನಿಮ್ಮ ಊರವರಲ್ಲ ಸರ್, ನೀವು ಹೇಳ್ಬೋದಲ್ಲ, ಊರವರಲ್ಲ.
ಕಾಲೇಜು ವಿಚಾರವಾಗಿ ಕಾಂಪೌಂಡ್ ಹಾಕುವಾಗ ನಮ್ಮೆಲ್ಲ ದೌರ್ಜನ್ಯ ಮಾಡಿತ್ತು, ಗಲಾಟೆ ಮಾಡಿತ್ತು, ಅದು ಸತ್ಯ. ಅದು ಇದೊಂದು ವಿಚಾರವಾಗಿ ಇನ್ನು ಉಳಿದಿತ್ತಲ್ಲ ನಮ್ಮ ಮಧ್ಯೆ ನಾರಾಯಣಪ್ಪರು ಮಾತಾಡಿದ್ದಾರೆ, ಅವ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ. ಆ ಕಾಲೇಜು ವಿಚಾರವಾಗಿ 2-3 ಸರಿ ನಮಗೆ ದೌರ್ಜನ್ಯ ಮಾಡೋಕ್ಕೆ ಬಂದಿರು, ನಾವು ಬಿಟ್ಟಿಲ್ಲ. ನಮ್ಮ ಕೆಲಸ ಏನು ಮಾಡೋಕೆ ಅದು ಮಾಡಿ ಮುಗಿಸಿದಿರಿ. ಯಾಕಂದರೆ ನಮ್ಮ ಜವಾಬ್ದಾರಿ ಇದೆ. ನಾವು ಕೂಡ ಒಬ್ಬ ಸದಸ್ಯ ಅಲ್ಲಿ, ಕಾಲೇಜು ಒಬ್ಬ ಡೈರೆಕ್ಟರ್ ನಾನು ಅಲ್ಲಿ. ಆ ವಿಚಾರವಾಗಿ ಇಷ್ಟು. ಜೈನವರು ಸಂಘಟನೆಗಳ ಬಗ್ಗೆನೇ ಹಗುರವಾಗಿ ಮಾತಾಡ್ತಾರೆ. ಅವ್ರದ್ದು ಯಾವುದು? ನಿಮಗೆ ಈ ದೇಶದ ಇತಿಹಾಸ ಗೊತ್ತಿದೆಯಾ? ಸಂವಿಧಾನ ಬಗ್ಗೆ ನಿಮ್ಗೆ ಗೌರವ ಇದೆಯಾ? ಪ್ರಜಾಪ್ರಭುತ್ವ ಗೌರವ ಇದೆಯಾ? ನಿಮ್ಮದೇ ಆದಂಥ ನೀವು ಹೇಳ್ಕೊಂತೀರ. ಯಾರಿಗಾನ ಬಡವ್ರಿಗೆ ನೀವು ಶ್ರಮ ಕೊಟ್ಟಿದ್ದೀರಾ? ಬಡವ್ರಿಗೆ ಏನೋ ಸೇವೆ ಮಾಡಿದ್ದೀರಾ ನೀವು? ಯಾವುದೇ ಆದಂಥ ನೀವು ಇಲ್ಲ. ಒಬ್ಬ ಪ್ರಭಾವಿ ಇಲಾಖೆ ಯಾವುದು ಪವರ್ಫುಲ್ ಇದು ಇಂಧನ ಇಲಾಖೆ, ಅವ್ರಿಗೇನು ಗತಿ ಇಲ್ವಾ? ಅವ್ರೇನು ಬೆಗ್ಗರ್ಗಳ? ಅವ್ರಿಗೋಗಿ ನೀವು ಮಾಡಿದ್ದೀರಲ್ಲ, ನಿಮಗೆ ಯಾವುದೇ ಅಧಿಕಾರ ಇದೆ ಪಂಚಾಯತಿಗೆ? ಇಲ್ಲ ಸರ್ಕಾರ ನಿಮ್ಗೇನೋ ಅನುಮತಿ ಕೊಟ್ಟಿದೆಯಾ ಮಾಡಿ ಕೊಡಿ ಅಂತ? ಯಾವುದೇ ಇವಾಗ ನೀವು ಮಾಡಿರೋದು ಇದೇ ಜಾಗದಲ್ಲಿ 24ನೇ ತಾರೀಕು ಮಾಡಿರೋ ಒಂದು ಪತ್ರಿಕಾಗೋಷ್ಠಿ 100ಕ್ಕೆ 100 ಸುಳ್ಳು ಆರೋಪಗಳು ಮಾಡಿದ್ದೀರಾ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.